ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಹೊಲಾಗ ಏನು ನಡಕತ್ತಪ್ಪ ಅಂದ್ರೆ ಎಡಿ ಹೊಡಿ ಕಾರ್ಯಕ್ರಮ ನಡೆದೈತಿ. ಇದು ಮಿನಿಮಮ್ ಅಂದ್ರು ಒಂದು ತಿಂಗಳ ಪೀಕ್ ಐತಿ. ಇವತ್ತಿಗೆ ಎಡಿ ಹೊಡ್ಯಾಕತ್ತೈತಿ. ಕೋದಾಳ್ ಬಿತ್ತಿಗೆ ನೋಡ್ಬೋದು ನೀವು ಇಲ್ಲೇ 18 ಇಂಚ್ ಸಾಲ ಐತದ.
ಮುತ್ಯ, ನಿಮ್ಮ ಕುಂಡಿ ಪಂಡಿ, ಮುತ್ಯ, ನಿಮ್ಮ ಕುಂಡಿ ಪಂಡಿ ಎಲ್ಲ ಬರೋಂಗ್ ಮಾಡಿ ನೋಡಿ. ಹೋಲ್ ಬಿಡುವ, ಹೋಲ್ ಬಿಡ.
ನಿಮ್ಮ ಕನಸಿನ ಪ್ರಪಂಚ ಇದು.
ಖಂಡಿತವಾಗ್ಲು ಇದೊಂಥರ ಬೇರೆನೇ ಖುಷಿ ಕೊಡುತ್ತೆ.
ಸಾಕಷ್ಟು ಜನರಿಗೆ ಕೃಷಿ ಬಗ್ಗೆ ಆಸಕ್ತಿ ಬರ್ತಾ ಇದೆ.
ಸೊ ನಾವು ವ್ಯವಸಾಯನೇ ನಂಬ್ಕೊಂಡಿರೋದು. ಫೈನಲ್ ಇದೆ ಅಲ್ವಾ ಸರ್, ಏನು
ನೋಡ್ರಿ, ಮಿನಿಮಮ್ ಅಂದ್ರೆ ಒಂದು ಸಾಲಿಗೆ ಒಂದು ಸಾಲ 18 ಇಂಚ್ ಸಾಲ ಐತಿ. ಭಾಳ ಮಂದಿ ಯೂಟ್ಯೂಬ್ದಾಗ ಮೊನ್ನೆ ಒಂದು ಎಣ್ಣೆ ಹೊಡೆದು ಹಾಕಿದ್ದೆ, ಭಾಳ ಮಂದಿ ಕೇಳಿರಿ ಎಡಿ ಹೊಡೆದು ಒಂದು ಹಾಕ್ರಿ ಹಾಕ್ರಿ ಅಂತೇಳಿ. ಹಿಂಗೈತಿ ನೋಡ್ರಿ ಎಡಿ ಹೊಡೆದ 25 HP ಗಾಡಿಗೆ ಗಾಲಿ ಹಿಂಗೆ ಕುಂದ್ರಸೈತಿ. ನಿಮ್ಗೆ ಏನರ ಇನ್ಫಾರ್ಮೇಷನ್ ಬೇಕಂದ್ರು ನಮ್ಮ ಬಯೋದಾಗ ನನ್ನ ನಂಬರ್ ಐತಿ, ಬೇಕಾದಂಗೆ ಹಾಕ್ರಿ. ಒಟ್ಟ ಏನು ಸಾಲ ಮ್ಯಾಗದು ಒಟ್ಟ ತುಳಿಯಂಗಿಲ್ಲ, 18 ಇಂಚ್ ಸಾಲ ಐತಿ ಇದು. ನೋಡ್ಬೋದು ನೀವು, ಟೈರ್ ಕರೆಕ್ಟ್ ಲೈನಿಗೆ ಬಂದೈತಿ ಟೈರ್, ಬೇಕಾದಂಗೆ ಹೊಡಿಬೋದು. ಇದು ಹೆಂಗಂದ್ರೆ ಭಾಳ ಅಂದ್ರೆ ಭಾಳ ಅನುಕೂಲ ಆಗೈತೆ ರೈತರಿಗೆ. ಸುಮ್ಮನೆ ಯಾಕಪ್ಪ ಅಂದ್ರೆ ಕೆಲಸನೂ ಲಗುನ ಆಕೈತಿ. ಮಿನಿಮಮ್ ಅಂದ್ರೆ ದಿವ್ಸಕ್ಕೆ ಒಂದು 10ರಿಂದ 12 ಎಕರೆ ಹೊಡಿಬೋದು. ನೋಡ್ರಿ ಹೆಂಗಾಗೈತೆ, ಚೊಕ್ಕ ಎಲ್ಲ, ಕಳೆ ಪಳೆ ಏನಿಲ್ಲ ಇಲ್ಲ. ಎತ್ತಿನಕಿನ ಹಗರಕತಿ ಇದು. ಭಾಳ ಅಂದ್ರೆ ಭಾಳ ರೈತರಿಗೆ ಭಾಳ ಯೂಸ್ ಐತಿ. ಯಾಕಂದ್ರೆ ಎತ್ತ ದಿವ್ಸಾಲು ಸಂಜೆ ಮಟ್ಟ ಹೊಡೆದ್ರು ಒಂದು ಕುರ್ಗಿ ಹೊಡಿಬೋದು. ಅದ್ರೊಳಗೆ ಜಲ್ದಿ ಜಲ್ದಿ ಅವು ಸಿಗೋದಿಲ್ಲ, ಎತ್ತುಗಳಿಗೂ ಇದಕ್ಕತಿ. ಇದು ಯಾಕಂದ್ರೆ ಕೆಲಸ ಲಗುನ ಒಗಾತಕತಿ, ಲಗುನ ಮುಗಿತೈತಿ. ರೈತರಿಗೆ ಭಾಳ ಅಂದ್ರೆ ಭಾಳ ಅಂದ್ರೆ ಭಾಳ ಅನುಕೂಲ ಐತೆ. ನೋಡ್ಬೋದು ನೀವು ಇಲ್ಲಿ ಹೆಂಗಾಗೈತೆ ಅನ್ನೋದು ಎಡಿ ಹೊಡೆದಿದ್ದು. ನೋಡ್ರಿ ಎಲ್ಲ ಹೆಂಗೆ ಬಿದ್ದೈತಿ ಎಲ್ಲ. ಭಾಳ ಮಂದಿ ಅಂದ್ರೆ ಭಾಳ ಮಂದಿ ಕೇಳಾಕತ್ತಿದ್ರಿ ಹಾಕ್ರಿ ಹಾಕ್ರಿ ಅಂತೇಳಿ. ಇದು ನೋಡ್ರಿ, ಇದು ಎಣ್ಣೆ ಹೊಡೆದೈತಿ. ಇದಕ್ಕೆ ಗಾಡಿಗೆ ಎಣ್ಣೆ ಹೊಡೆದು ವಿತ್ ಎಣ್ಣೆ ಹೊಡೆದು ಸೇರಿ 1,10,000 ರೂಪಾಯಿನ ಕೊಟ್ಟೇವೆ ಅವಾಗ. ಬೇಕಂದ್ರೆ ನೀವು ಇದನ್ನ ಮಾಡಿಸಿ ಬಾಡಿಗೆನೂ ಹೊಡಿಬೋದು. ನೋಡ್ರಿ ಯಾ ನಮ್ನೆ ಯಾಕತ್ತಂದ್ರೆ ಇದು 10 ಎಕರೆ ಐತಿ ಇದು. ಇವತ್ತು ಆರಾಮ್ ಅಂದ್ರೆ ಆರಾಮ್ ಮುಗಿಸ್ತಾರ. ನೋಡ್ಬೋದು ನೀವೆಲ್ಲ ಎಷ್ಟು ಚಂದ ಹೊಡ್ಯಾಕತ್ತಾರ ಅಂದ್ರೆ ಎಡಿ. ನೋಡ್ರಿ, ಸಾಲ ನಡ್ಬೇಕು ಹೆಂಗೆ ಬರ್ತದೆ, ಒಟ್ಟ ತುಳಿದಿಲ್ಲ.
Can't fuck with me, so don't even try. 'Cause when the bullets fly, I'm the last one to die. Pulling up black windows once you go down. You must be crazy if you think that I'ma slow down. Don't wanna hear it talking shit.
Video ಏನಾರ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಹಂಗೆ ನಿಮ್ಗೆ ಏನು ಅನಿಸ್ತೈತೆ ಕಮೆಂಟ್ ಮಾಡಿರಿ, ಮತ್ತು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ.